ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮೆಕ್ಕೆಜೋಳದ ಚೂಡ ಅಥವಾ Corn Flakes ಚೂಡಾನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಹಂಗಿತ್ತಂದ್ರೆ ಇದನ್ನು ಹ್ಯಾಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಫಸ್ಟ ಮಸಾಲೆ ರೆಡಿ ಮಾಡ್ಕೋತೀನಿ ರೀ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟೇ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಕಡಿಮೆ ಬಿತ್ತಂದ್ರೆ ಮತ್ತೆ ನೋಡಿ ಹಾಕೋಬೋದು. ಎರಡು ಸ್ಪೂನಾಗಷ್ಟೇ ಸಕ್ಕರೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇವು ಸ್ವೀಟ್ ಸ್ವೀಟ್ ಇರ್ಬೇಕು ರೀ ಚೂಡ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ತೀನಿ ರೀ. ಈ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ರೀ, ಆ ಸಕ್ಕರೆನೂ ಪುಡಿ ಆಗ್ತದೆ. ಮತ್ತು ಇದಕ್ಕೆ ಬೇರೆ ಬೇರೆ ರೀತಿ ಕೆಲವೊಬ್ರು ಧನಿಯಾ ಪೌಡ್ರು, ಚಾಟ್ ಮಸಾಲೆ ಹಾಕ್ತಾರೆ, ಆದ್ರೆ ನಾನು ಇಷ್ಟನ್ನೇ ಹಾಕ್ತೀನಿ ರೀ ಇದಕ್ಕೆ. ನೋಡಿ, ಈಗ ಇದು ಮಸಾಲೆ ರೆಡಿ ಆಗಿದ್ರೆ ಇದು ಸೈಡಿಗೆ ಇಡ್ತೀನಿ. ನೋಡಿ, ನಾನಿಲ್ಲಿ ಕಾರ್ನ್ಫ್ಲೇಕ್ಸನ್ನು ತೊಗೊಂಡಿದ್ದೀನಿ. ಮೆಕ್ಕೆಜೋಳದ ಚೂಡ ಅಂತ, ಮೆಕ್ಕೆಜೋಳದ ಇದನ್ನಂತ ಕರೀತಾರೆ ರೀ ಇವಕ್ಕೆ. ಆದ್ರೆ ನನಗೂ ಕನ್ನಡದಾಗ ಫ ಪರ್ಫೆಕ್ಟಾಗಿ ಏನು ಕರೀತಾರೆ ಅಂತ ಗೊತ್ತಿಲ್ಲ. ಈಗ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆ ಚೆನ್ನಾಗಿ ಕಾಯ್ಬೇಕು ಮತ್ತು ಗ್ಯಾಸನ್ನು ಹೈ ಫ್ಲೇಮ್ದಲ್ಲೇ ಇಡ್ಬೇಕು ರೀ. ನೋಡಿ, ಲೋ ಫ್ಲೇಮ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟು ಕರಿಬೇಡ್ರಿ, ಇಲ್ಲ ಅಂತಂದ್ರೆ ಏನಾಗ್ತಾವೆ ಇವೆಲ್ಲ ಎಣ್ಣೆ ಹಿಡ್ಕೋತಾವೆ. ನೋಡಿ, ಹೈ ಫ್ಲೇಮ್ದಲ್ಲೇ ಒಮ್ಮೆಲೆ ಎಣ್ಣೆ ಮ್ಯಾ ಹಾಕಿದ್ಮೇಲೆ ಮೇಲೇ ಬರ್ಬೇಕು ನೋಡಿರಿ ಅವು ಕರೆದ್ಬಿಟ್ಟು, ಅವಾಗಷ್ಟೇ ಎಣ್ಣೆ ಹಿಡ್ಕೊಂಡಿರೋದಿಲ್ಲ ಅವು. ಒಟ್ಟು ಗ್ಯಾಸನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮ್ದಲ್ಲಿ ಮಾಡೋಕೆ ಹೋಗಬೇಡ್ರಿ. ನೋಡಿರಿ, ಈಗ ಒಂದು ಸಟನೆ ಈಗ ಒಂದು ಬುಟ್ಟಿ ಒಳಗೆ ನಾನು ಇದನ್ನ ಕರೆದ್ಬಿಟ್ಟು ಎಲ್ಲನೂ ಹಾಕೋತೀನಿ ರೀ. ಈಗ ಫಸ್ಟ್ ಒಂದು ಸಲ ಕರೆದ್ಬಿಟ್ಟು ತೋರಿಸಿದ್ದೀನಿ, ಇನ್ನೊಂದು ಸಲನೂ ನೋಡಿರಿ ಸ್ವಲ್ಪ ಹಾಕಿ ಕರೆದ್ಬಿಟ್ಟು ತೋರಿಸ್ತೀನಿ ರೀ ನಾನು ನಿಮಗೆ. ನೋಡಿ, ಹಿಂಗೆ ಒಮ್ಮೆಲೆ ಹಾಕಿದ್ಮೇಲೆ ಅರಳಿ ಬಿಡ್ಬೇಕು ನೋಡಿರಿ ಅವು. ಹೈ ಫ್ಲೇಮ್ದಲ್ಲೇ ಎಣ್ಣೆ ತುಂಬ ಕಡಕ್ಕಾಗಿ ಕಾಯ್ದಿರಬೇಕು, ಅವಾಗಷ್ಟೇ ಅವು ಎಣ್ಣೆ ಹಿಡ್ ಹಿರ್ಕೊಳ್ಳಲ್ರಿ ಅದು. ನೋಡಿ, ಎರಡು ಸತಿ ನಾನು ಏನು ಮಾಡಿದ್ದೀನಿ ನಿಮಗೆ ಕರೆದ್ಬಿಟ್ಟು ತೋರಿಸಿದ್ದೀನಿ. ಈಗ ಉಳಿದಿದ್ದನ್ನು ಎಲ್ಲವನ್ನು ಏನು ಮಾಡ್ತೀನಿ, ಇದೇ ರೀತಿಯೇ ಕರೆದ್ಬಿಟ್ಟು ಒಂದು ಬುಟ್ಟೆ ಒಳಗೆ ಹಾಕಿಟ್ಕೊಂಡೀನಿ ರೀ ನಾನು. ನೋಡಿ, ನಿಮಗೆ ನೋಡ್ರೂ ಗೊತ್ತಾಗತ್ತೈತಿ ಒಂದು ಚೂರೂ ಎಣ್ಣೆ ಹಿಡ್ದಿಲ್ಲ ಅವು ಖರೆ ಅಂದ್ರೆ. ನೋಡಿ, ಈ ರೀತಿ ಹೈ ಫ್ಲೇಮ್ದಲ್ಲಿ ಇಟ್ಟು ಕರಿಯೋದ್ರಿಂದ ಅಷ್ಟೇ ಎಣ್ಣೆ ಹಿಡ್ದಿರೋದು. ಈಗ ಉಳಿದಿರೋದನ್ನು ಒಂದು ಸ್ವಲ್ಪ ಈಗ ಒಂದು ಬಟ್ಲಾಗಷ್ಟು ಶೇಂಗಾನ ಹಾಕೋತಾ ಇದ್ದೀನಿ. ನೋಡಿ, ಇವು ಶೇಂಗಾ ಪುಟಾಣಿ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು ರೀ. ಕೆಲವೊಬ್ರು ಡ್ರೈ ಫ್ರೂಟ್ಸ್ ಹಾಕ್ತಾರೆ ಇದರಲ್ಲಿ, ಬಾದಾಮನ್ನು ಕರೆದ್ಬಿಟ್ಟು ಹಾಕ್ತಾರೆ, ಕಾಜು ಕರೆದ್ಬಿಟ್ಟು ಹಾಕ್ತಾರೆ, ಮತ್ತು ಇದನ್ನು ರೀ ಸಾರಿ ಮನೆ ಮನುಕನ್ನು ಕರೆದ್ಬಿಟ್ಟು ಹಾಕ್ತಾರೆ. ಅಂದರೆ ಡ್ರೈ ಗ್ರೇಪ್ಸನ್ನು ಕರೆದ್ಬಿಟ್ಟು ಹಾಕ್ತಾರೆ. ನಿಮ್ಗೆ ಅವು ಇಷ್ಟ ಅಂದ ಇದ್ರೆ ಹಾಕೋರಿ, ನಾ ಏನು ಅವು ಹಾಕೋದಿಲ್ಲ ರೀ. ಆಮೇಲೆ ಕೆಲವೊಬ್ರು ಕೊಬ್ಬರಿನ ತೆಳುವಾಗಿ ಕಟ್ ಮಾಡಿಬಿಟ್ಟು ಅದನ್ನು ಕರೆದ್ಬಿಟ್ಟು ಹಾಕ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ಅಂತೂ ತಿನ್ನೋದಿಲ್ಲ, ಅದು ಕರೆದ್ಬಿಟ್ಟು ಹಾಕಿರೋ ತೆಗೆದು ತೆಗೆದು ತಿಂತಾರೆ ಎಲ್ಲ, ಅದಕ್ಕೆ ನಾನು ಹಾಕೋದಿಲ್ಲ ರೀ ಅದನ್ನು. ನಿಮಗೆ ಇಷ್ಟ ಅಂದ್ರೆ ನೀವು ಹಾಕೋರಿ. ನೋಡಿ, ಈಗ ಬುಟ್ಟೆ ಒಳಗೆ ಎಲ್ಲವನ್ನು ಕರೆದ್ಬಿಟ್ಟು ಹಾಕಿದ್ದೀನಿ. ಈಗ ಶೇಂಗಾ ಹಾಕಿದ್ದೀನಿ, ಒಂದು ಅರ್ಧ ಬಟ್ಲಾಗಷ್ಟೇ ಪುಟಾಣಿ ಹಾಕ್ತಾಯಿದ್ದೀನಿ. ಶೇಂಗಾ ಒಂದು ಬಟ್ಲಾಗಷ್ಟು ಹಾಕೀನಿ ರೀ, ಪುಟಾಣಿ ಅಥವಾ ಹುರ್ಗಡ್ಲೆ ಅರ್ಧ ಬಟ್ಲಾಗಷ್ಟು ಹಾಕಿದ್ದೀನಿ. ಈಗ ಅವನ್ನು ಕರೆದ್ಬಿಟ್ಟು ಅಲ್ಲಿ ಅದೇ ಬುಟ್ಟಿಯಲ್ಲೇ ಹಾಕಿದ್ದೀನಿ ರೀ. ಈಗ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ.
ನೋಡಿ, ಇವನ್ನೂ ಎಲ್ಲ ಹೈ ಫ್ಲೇಮ್ದಲ್ಲಿ ಇಟ್ಟನೆ ಕರೆದ್ಬಿಟ್ಟೀನಿ ರೀ. ನೋಡಿ, ಬೇಗನೆ ಕ್ರಿಸ್ಪಿಯಾಗಿರ್ತದೆ. ನೀವು ಕರ್ಮೆ ಸೊಪ್ಪು ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂದ್ರೂ ಹಾಕೋರಿ, ನಡೀತದೆ. ಈಗ ಇದನ್ನು ಅದೇ ಪಾತ್ರೆಗೆ ಹಾಕೋತೀನಿ ರೀ ನಾನು. ಈಗ ಇಲ್ಲಿ ನಾನು ಎರಡು ಗಡ್ಡಿಯಾಗಷ್ಟ ಬೆಳ್ಳುಳ್ಳಿಯನ್ನು ಕುಟ್ಟಿ ಹಾಕ್ತಾ ಇದ್ದೀನಿ ರೀ. ಚೂಡ ಅಂದ್ರೆ ಬೆಳ್ಳುಳ್ಳಿ ಇರಬೇಕು ರೀ. ಕೆಲವ್ರು ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕಲ್ಲ, ಆದ್ರೆ ನಾ ಬೆಳ್ಳುಳ್ಳಿ ಹಾಕಿರೋ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಹಾಕೀನಿ. ಇಲ್ಲ ನಿಮಗೆ ಬೆಳ್ಳುಳ್ಳಿ ಇಷ್ಟ ಅಲ್ಲ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು ರೀ. ನೋಡಿ, ಎಲ್ಲವನ್ನು ಇದೇ ರೀತಿ ಈಗ ಇದೇ ಬುಟ್ಟಿ ಒಳಗೆ ಕರೆದ್ಬಿಟ್ಟು ಹಾಕ್ಕೊಂಡಿನ್ರಿ. ನೋಡಿರಿ, ನಾನು ನಿಮಗೆ ಸಮೀಪದಿಂದನೂ ತೋರಿಸ್ತೀನಿ. ಒಂಚೂರೂ ಎಣ್ಣೆ ಹಿಡ್ದಿಲ್ಲ, ಎಷ್ಟು ಡ್ರೈ ಆಗ್ಯಾವ ನೋಡಿರಿ. ಹೈ ಫ್ಲೇಮ್ದಲ್ಲಿ ಇಟ್ಟು ಕರೆದ್ರೆ ಅಷ್ಟೇ ಈ ರೀತಿ ಬರ್ತಾವ್ರಿ. ನೀವು ಮೀಡಿಯಮ್ ಅಥವಾ ಲೋ ಫ್ಲೇಮ್ದಲ್ಲಿ ಇಟ್ಟು ಕರೆದ್ರೆ ಎಲ್ಲ ಎಣ್ಣೆ ಹೀರ್ಕೋತಾವ್ರಿ. ಈಗ ಮಸಾಲೆಯನ್ನು ಹಾಕೊಂಡ್ರಿ. ಮಸಾಲೆ ಸ್ವಲ್ಪ ಏನೋ ನನಗೆ ಖಾರ ಕಡಿಮೆ ಅನಿಸ್ತೈತೆ ಅಂತ ಅನ್ಸಾತೈತ್ರಿ. ಅದಕ್ಕೆ ನಾನು ಅದಕ್ಕೆ ಇನ್ನೊಂದು ಸ್ಪೂನ್ ಆಗಷ್ಟು ಚಿಲ್ಲಿ ಪೌಡ್ರನ್ನು ಹಾಕಿಬಿಟ್ಟು ಮತ್ತೆ ಗ್ರೈಂಡ್ ಮಾಡ್ಕೊಂಡೇನಿ ರೀ. ನೋಡಿ, ಅದು ಕರೆದ್ಮೇಲೆ ನಂಗೆ ಚೂಡ ಕ್ವಾಂಟಿಟಿ ಜಾಸ್ತಿ ಅನ್ನಿಸ್ತು. ಅದಕ್ಕೆ ನಾನು ನಾನಿಲ್ಲಿ ಎರಡೂವರೆ ಸ್ಪೂನ್ ಆಗಷ್ಟೇ ಖಾರನ ಹಾಕ್ದಂಗೆ ಆಗೈತಿ. ಸಕ್ಕರೆ ಎರಡೇ ಸ್ಪೂನ್ ಆಗಷ್ಟೇ, ನಾನು ಸಕ್ಕರೆಯನ್ನು ಹಾಕಿಲ್ಲ ರೀ. ಮತ್ತು ಚಿಲ್ಲಿ ಪೌಡ್ರದಲ್ಲಿ ಅದು ಮನೇಲಿ ಮಾಡಿಕೊಂಡಿರೋದು, ಅದರಲ್ಲಿನೂ ಉಪ್ಪಿರ ಇತ್ತು. ಹೀಗಾಗಿ ಅದಷ್ಟು ಮತ್ತು ಅದು ಅರ್ಧ ಸ್ಪೂನ್ ಏನು ಉಪ್ಪು ಹಾಕಿನಲ್ರಿ ಅಷ್ಟೇ ಉಪ್ಪು ಕರೆಕ್ಟ್ ಆಗಿತ್ತು ರೀ ಅದಕ್ಕೆ. ನೋಡಿ, ಈಗೆಲ್ಲ ಅದೇ ಬಿಸಿ ಇರುವಾಗಲೇ ಈ ರೀತಿ ಮಸಾಲೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದ್ರ ಮೇಲೆ ಎಲ್ಲ ಮಸಾಲೆ ನೀಟಾಗಿ ಕೋಟ್ ಆಗ್ತದೆ ರೀ. ನಿಮಗೆ ಇಷ್ಟ ಅಂದ್ರೆ ನೀವು ಏನು ಮಾಡ್ಬೋದು, ಧನಿಯಾ ಪೌಡ್ರು, ಚಾಟ್ ಮಸಾಲಾನು ಹಾಕೋಬೋದು ರೀ, ನಡೀತದೆ. ನೋಡಿ, ಎಷ್ಟು ಟೇಸ್ಟಿಯಾಗಿರುವಂಥ Corn Flakes Chivda ಈಗ ರೆಡಿ ಆಗ್ಯಾವ ನೋಡಿರಿ. ತುಂಬಾ ಸಿಂಪಲ್ ಐತಿ, ಬೇಗನೇನು ಮಾಡ್ಕೋಬೋದು. ಟೇಸ್ಟನ್ನು ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿರಿ, ಎಷ್ಟು ಟೇಸ್ಟಿಯಾಗಿರುವಂಥ ಕಲರ್ಫುಲ್ ಆಗಿರುವಂಥ Corn Flakes Chivda ರೆಡಿ ಆಗ್ಯಾವ ರೀ. ನೋಡಿ, ಈ Corn Flakes Chivda REcipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಏನಾದರೂ ಸಲಹೆಗಳನ್ನು ಕೊಡೋರಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.